ನಮ್ಮ ಜೀವನದಲ್ಲಿ ಬರುವ ನೋವು, ಕಷ್ಟ, ದುಃಖ, ವೇದನೆ, ಸಮಸ್ಯೆಗಳಿಗೆ ನಮ್ಮ ಕರ್ಮನೇ ಕಾರಣನ? ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರದ ಸಮಸ್ಯೆ ಇದ್ದೇ ಇರ್ತದೆ. ಕೆಲವರಿಗೆ ಸಂಬಂಧದಲ್ಲಿ, ಕೆಲವರಿಗೆ ಹಣದ ವಿಚಾರದಲ್ಲಿ, ಕೆಲವರಿಗೆ ಆರೋಗ್ಯದಲ್ಲಿ, ಯಾವುದೇ ಪ್ರಕಾರದ ಸಮಸ್ಯೆ ಇರಲಿ. ಈಗ ನಿಮ್ಮ ಹತ್ರ ಮೊಬೈಲ್ ಇದೆ, ಏನೋ ತಪ್ಪಿಂದ ಕೆಳಗಡೆ ಬಿತ್ತು, ಒಡೆದೋಯ್ತು. ನೀವು ಯೋಚಿಸ್ತೀರ, ನಾನು ಮೊಬೈಲ್ ಮುಟ್ಟಿಲ್ಲ ಅಂದಿದ್ದರೆ ಅದು ಬೀಳ್ತಾ ಇರಲಿಲ್ಲ ಅಂತ. ಮುಟ್ಟಬಾರ್ದಾಗಿತ್ತು, ಯಾಕೆ ಮುಟ್ಟಿದ್ರಿ ಅಲ್ವಾ? ಇದೇ ಮಾತು, ಕರ್ಮದ ಫಲ ಹೀಗೆ ಸಿಗೋದು. ನೀವು ಹೇಳ್ಬೋದು, ಮೊಬೈಲ್ ಬಿದ್ದು ಒಡೆದೋಯ್ತು, ನಾನೇನು ತಪ್ಪು ಮಾಡಿದ್ದೆ ಅಂತ. ಮಾಡಿರ್ತೀವಿ, ನೆನಪಿರಲ್ಲ. ಜೀವನದಲ್ಲಿ ನಾವು ಎಷ್ಟೋ ಕೆಲಸ ಯಾವ ರೀತಿ ಮಾಡ್ತೀವಂದರೆ ಪ್ರಕೃತಿ ವಿರುದ್ಧವಾಗಿ, ನಿಯಮದ ವಿರುದ್ಧವಾಗಿ. ನಮಗೆ ಎಷ್ಟೋ ಸಲ ದುರಾಸೆ ಬಂದುಬಿಡ್ತದೆ. ಯಾರಿಗೋ ಒಂದು 100 ರೂಪಾಯಿ ಮೋಸ ಮಾಡಿಬಿಡ್ತೀವಿ. ನಮ್ಗೆ ಗೊತ್ತಿರಲ್ಲ ಆ 100 ರೂಪಾಯಿಗೆ ನಾವು ಬಡ್ಡಿ ಸಮೇತ ರಿಟರ್ನ್ ಕೊಡಬೇಕು ಅಂತ. ಹುಷಾರಿರಲ್ಲ, ಆಸ್ಪತ್ರೆಗೆ ಹೋಗ್ತೀರ, ಎಲ್ಲ ಚೆಕ್ ಮಾಡಿಸಿ ರಿಪೋರ್ಟು ನಾರ್ಮಲ್ ಅಂತ ಬರುತ್ತೆ. ಡಾಕ್ಟ್ರ್ ಹೇಳ್ತಾರೆ ಅಲ್ಲಿ 1000 ರೂಪಾಯಿ ಕಟ್ಕೊಂಡು ಹೋಗಿ ಅಂತ. ಇದೇ ಕರ್ಮಫಲ. ನಿಮ್ಮ ಜೀವನದಲ್ಲಿ ಏನೇ ಘಟನೆ ಆದರೂ, ಸಣ್ಣದರಲ್ಲಿ ಸಣ್ಣದಾದರೂ ಸಹ ಅದು ನಿಮ್ಮದೇ ಕರ್ಮದ ಫಲ. ನೀವು ಯಾರನ್ನು ದೂಷಿಸುವ ಹಾಗಿಲ್ಲ, ಇವರಿಂದ ಹೀಗಾಯಿತು ಅಂತ. ನಿಮ್ಮ ಕರ್ಮ ಶುದ್ಧ ಆಗಿದ್ದರೆ, ನೀವು ನಿಯಮದ ಪ್ರಕಾರ ನಡೀತಾ ಇದ್ದೀರ ಅಂದರೆ, ಪ್ರಾಮಾಣಿಕರಾಗಿದ್ದರೆ ಈ ರೀತಿ ಏನೇ ಘಟನೆ ಆಗಲ್ಲ. ನಮಗೆ ನೆನಪಿರಲ್ಲ ಏನು ಮಾಡಿದ್ದೀವಿ ಅಂತ. ಇದು ನಿಮಗೆ ಅರ್ಥ ಆದರೆ ನೀವು ನಿಮ್ಮ ಕಾರ್ಯದ ಬಗ್ಗೆ ಎಚ್ಚರ ಇರ್ತೀರ. ಎಷ್ಟು ಸಲ ನಾವು ಬೇರೆಯವರಿಗೆ ಕೆಟ್ಟದ್ದು ಮಾಡಿಬಿಡ್ತೀವಿ, ಮೋಸ ಮಾಡಿಬಿಡ್ತೀವಿ ಯಾವುದೋ ವಿಧದಲ್ಲಿ. ನಮ್ಗೆ ಖುಷಿ ಆಗ್ತದೆ. ಆ್ಯಕ್ಚುಲಿ ಖುಷಿ ಅಲ್ಲ, ಅದು ರಿಟರ್ನ್ ಬರ್ತದೆ. ನಮ್ಮನ್ನು ಆಟ ಆಡಿಸೋರು ಬರ್ತಾರೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದು, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದ್ದು. ಪರಿಣಾಮ ಅಂತೂ ಬಂದೇ ಬರ್ತದೆ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ನನಗೆ ಯಾಕೆ ಕಷ್ಟ ಬರ್ತಾಯಿದೆ? ನೆನಪಿರಲ್ಲ. ಒಂದಂತೂ ನಿಜ, ನಾವೇನು ಕರ್ಮ ಕೆಲಸ ಮಾಡುವ ಸಮಯದಲ್ಲಿ ನಾನಿದು ಮಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋದು ಗೊತ್ತಿರ್ತದೆ. ನಾನು ಈ ವ್ಯಕ್ತಿಗೆ ಮೋಸ ಮಾಡ್ತಾಯಿದ್ದೀನಿ, ಇದು ಸರಿನಾ ತಪ್ಪಾ ಅನ್ನೋದು ಗೊತ್ತಿರ್ತದೆ. ಆದರೆ ಕರ್ಮಫಲ ಈ ವಿಚಾರ ನಮಗೆ ಗೊತ್ತಿರಲ್ಲ. ಎಷ್ಟೋ ಮನೇಲಿ ಎಷ್ಟೋ ಜನರಿಗೆ ಈ ಕರ್ಮಫಲದ ಬಗ್ಗೆ ಗೊತ್ತಿರಲ್ಲ. ಹಾಗಾಗಿ ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇರ್ತಾರೆ. ಪರಿಣಾಮ ಅವ್ರ ಜೀವನದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾ ಇರ್ತದೆ. ನಮಗೆ ಯಾವುದೋ ಚಿಂತೆಯಿಂದ ಸಣ್ಣ ತಲೆನೋವು ಬಂದರೂ ಸಹ ಅದು ಯಾವುದೋ ಕರ್ಮದ ಪರಿಣಾಮ. ಎಷ್ಟೋ ಮನೇಲಿ ನೋಡಿ 3 ಜನ ಮಕ್ಕಳಿರ್ತಾರೆ, ಇಬ್ಬರು ತುಂಬ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ತಾರೆ, ಒಬ್ಬ ಮಾತ್ರ ಬಡವ, ಪ್ರಾಮಾಣಿಕ. ಅವ್ರ ಮಕ್ಕಳು ಕೇಳ್ತಾ ಇರ್ತಾರೆ, ನೀನೇನು ಮಾಡಿದೆ ಜೀವನದಲ್ಲಿ, ತುಂಬ ಪ್ರಾಮಾಣಿಕತೆಯಿಂದ ನಿನಗೇನು ಸಿಕ್ಕಿದೆ ಅಂತ. ಆದರೆ ಆ ವ್ಯಕ್ತಿಯ ಅಭಿವೃದ್ಧಿ ನಿಧಾನವಾಗಿ ಆದರೂ ಹಾಗೆ ಆಗ್ತದೆ. ಹೇಗಾಗ್ತದೆ? ಅದು ಯೂನಿವರ್ಸ್ ನೋಡ್ಕೊಳ್ತದೆ. ಯಾಕಂದರೆ ಯೂನಿವರ್ಸ್ ಹತ್ರ ಎಲ್ಲ ಲೆಕ್ಕ ಇರ್ತದೆ ಹೇಗೆ ಮಾಡಬೇಕು ಅಂತ. ಯಾವ ರೀತಿ ಆಗ್ಬೋದು ಅಂದರೆ, ಅವರ ಮಗನಿಗೆ ಒಳ್ಳೆ ಕೆಲಸ, ಒಳ್ಳೆ ಬಿಸ್ನೆಸ್ ಕ್ಲಿಕ್ಕಾಗಿ ತುಂಬ ಹಣ ಬರ್ಬೋದು. ಅದರ ಯೋಗದಾನ ಅಂದರೆ ಈ ಬಡವನ ಯೋಗದಾನನೇ ಮಕ್ಕಳಿಗೆ ಸಿಗ್ತಾ ಇರ್ತದೆ. ಯಾಕೆಂದರೆ ಆ ವ್ಯಕ್ತಿ ನಿಯಮದ ಪ್ರಕಾರ ನಡೀತಾ ಇದ್ದಾನೆ. ಇದನ್ನು ಕರ್ಮ ಅನ್ನೋದು. ತುಂಬ ಜನರಿಗೆ ಗೊತ್ತಿರ್ತದೆ ಇದು ತಪ್ಪು ಕೆಲಸ ಮಾಡಬಾರ್ದು ಅಂತ. ಆದರೂ ಏನಾಗಲ್ಲ, ಇವತ್ತು ತಿಂದುಂಡು ಮಜಾ ಮಾಡಬೇಕು ಅಂದ್ಕೊಂಡಿರ್ತಾರೆ. ಸಮಯ ಕಳೀಲಿಕ್ಕೆ ತಡ ಇಲ್ಲ. ನಿಮ್ಮ ಕಷ್ಟ ಸಮಯ ನಡೀತಾ ಇರಲಿ, ನೀವು ನೀತಿ ನಿಯಮದ ಪ್ರಕಾರ ನಡಿಬೇಕಾಗ್ತದೆ, ಪ್ರಾಮಾಣಿಕರಾಗಿರ್ಬೇಕಾಗ್ತದೆ. ಏನು ಕಷ್ಟ ಅನುಭವಿಸ್ತಾ ಇರ್ತೀರೋ ಅದು ಕಳೀತದೆ, ಮುಂದೆ ಒಳ್ಳೆಯ ದಿನವೂ ಬರ್ತದೆ. ಪ್ರಾಮಾಣಿಕರಾಗಿರಬೇಕು. ನಿಮ್ಗೆ ಸಮಸ್ಯೆ ಇದೆ, ಆದರೆ ಜನರಿಗೆ ಗೋಳು ಹೊಯ್ಕೋತಾ ಇದ್ದೀರಾ, ತೊಂದರೆ ಕೊಡ್ತಾ ಇದ್ದೀರಾ ಅಂದರೆ, ತಪ್ಪು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಸಮಸ್ಯೆ ಯಾವತ್ತೂ ಮುಗಿಯಲ್ಲ. ಹಾಗಾಗಿ ಯಾರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದರೆ, ನೋವು ಕೊಡ್ತಾ ಇದ್ದರೆ ಇಲ್ಲಿಗೆ ನಿಲ್ಲಿಸಿ, ಅವ್ರ ಬಗ್ಗೆ ಒಳ್ಳೆ ಭಾವನೆ ಹೊಂದಿ. ಅಥವಾ ಏನೇ ಈ ರೀತಿ ಕೆಟ್ಟ ಕೆಲಸ ಮಾಡ್ತಾಯಿದ್ರೆ ನಿಲ್ಲಿಸಿ, ಜನರನ್ನು ಬದುಕಲಿಕ್ಕೆ ಬಿಡಿ. ಯಾವತ್ತೂ ನೀತಿನೇ ನಿಯಮನೇ ರಾಜ್ಯ ಮಾಡೋದು. ಸಮಯ ಹಿಡಿತದೆ, ಒಳ್ಳೆಯದೇ ಗೆಲ್ಲೋದು. ರಾಮಾಯಣದಲ್ಲಿ ಒಂದು ಚೌಪಾಯಿ ಇದೆ, ನಿರ್ಮಲ ಮನ ಜನ ಸೋಮೋಯಿ ಪಾವ, ಮೋಹೆ ಕಪಟ ಛಲ ಚಿತ್ರನ ಪಾವ. ಇದರ ಅರ್ಥ ಏನಂದರೆ, ಏನಾಗುತ್ತೆ ಅಂದರೆ, ರಾವಣ ದೂತರನ್ನು ಕಳಿಸ್ತಾರೆ, ರಾಮ ಏನೇನು ಮಾಡ್ತಾ ಇದ್ದಾರೆ ನೋಡ್ಕೊಂಬನ್ನಿ ಅಂತ. ಆದರೆ ಆ ದೂತರು ಸಿಕ್ಕಾಕೊಂಡ್ಬಿಡ್ತಾರೆ. ಅವರನ್ನು ರಾಮನ ಹತ್ರ ತಂದಾಗ, ಇವರು ರಾವಣನ ಕಡೆಯವರು, ಇವರನ್ನು ಸಾಯಿಸಬೇಕು ಅಂತ ತಂದಾಗ ರಾಮ ಹೇಳ್ತಾರೆ, ಈ ದೂತರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರು ಸ್ವೀಕಾರ ಮಾಡಿದ್ದಾರೆ ನಮ್ಮಿಂದ ತಪ್ಪಾಗಿದೆ ಅಂತ. ನನಗೆ ನಿರ್ಮಲ ಮನಸ್ಸಿನ ವ್ಯಕ್ತಿ ಇಷ್ಟ, ನಿರ್ಮಲ ಮನಜನ ಸೋಮೊಯಿ ಪಾವ. ಅದೇ ಮೋಹೆ ಕಪಟ ಛಲ ಚಿತ್ರನ ಪಾವ. ನನಗೆ ಕಪಟದಿಂದ ಮೋಸದಿಂದ ಹಣ ಮಾಡುವಂಥವ್ರು, ಕೆಲಸ ಮಾಡುವಂಥವ್ರು ಇವರು ನನಗೆ ಇಷ್ಟ ಆಗಲ್ಲ ಅಂತ. ನೀವು ಯಾವುದೇ ಕಥೆಯಲ್ಲಿ ನೋಡಿ, ಗೆಲುವು ಯಾವಾಗಲೂ ಸತ್ಯದೇ ಆಗಿರ್ತದೆ. ಇನ್ನು ಮಹಾಭಾರತ ಕತೆ ಕೇಳಿದ್ರೆ ಅಲ್ಲಿ ಕೌರವರು ಇರ್ತಾರೆ. ಕೌರವರಲ್ಲಿ ದುರ್ಯೋಧನ, ಅವನಿಗೆ ಗೊತ್ತಿತ್ತು ನಾನೇನು ಮಾಡ್ತಾ ಇದ್ದೀನಿ ಅದು ತಪ್ಪು ಅಂತ. ಆದರೆ ವಿನಾಶಕಾಲೇ ವಿಪರೀತ ಬುದ್ಧಿ. ಈ ಕಡೆಯಿಂದ ಶ್ರೀಕೃಷ್ಣ ಪರಮಾತ್ಮ ಹಸ್ತಿನಾಪುರಕ್ಕೆ ಹೋದಾಗ, ಅಂದರೆ ಪಾಂಡವರ ಕಡೆಯಿಂದ ಸಂದೇಶ ತಗೊಂಡು ದುರ್ಯೋಧನ ಹತ್ರ ಹೋದಾಗ, ನ್ಯಾಯ ಕೊಡೋದಾದರೆ ಅರ್ಧ ರಾಜ್ಯ ಕೊಡು, ಅಥವಾ ಒಂದು ವೇಳೆ ಕಷ್ಟ ಇದ್ದರೆ 5 ಗ್ರಾಮ ಕೊಡು ಅಂತ. ಅದರಲ್ಲಿ ಕೃಷ್ಣನ ಬಂಧಿಸ್ಲಿಕ್ಕೆ ನೋಡ್ತಾರೆ. ನಾಶವಾಗುವ ಸಮಯ ಬಂದಾಗ ವಿವೇಕ ಕೆಲಸ ಮಾಡಲ್ಲ. ದುರ್ಯೋಧನ ಏನು ಹೇಳ್ತಾರೆ ಅಂದರೆ, ಒಂದು ಸೂಜಿ ಮನೆಯಷ್ಟು ಜಾಗ ಕೊಡಲ್ಲ ಅಂತ. ಕೊನೆಗೆ ಸತ್ಯದ ಗೆಲುವು. ಇನ್ನು ಎಷ್ಟೋ ಜನರು 1 ರೂಪಾಯಿ ದುಡಿದೇನೋ ಆರಾಮಾಗಿರ್ತಾರೆ. ಎಷ್ಟೋ ಜನರು ಚೆನ್ನಾಗಿ ದುಡಿತಾ ಇರ್ತಾರೆ, ಆದರೆ ಟೆನ್ಷನೆಲ್ಲ ಬದುಕ್ತಾ ಇರ್ತಾರೆ. ಎಲ್ಲ ಕರ್ಮದ ಆಟ. ಹಾಗಾಗಿ ಅಲರ್ಟ್ ಆಗಿ. ಎಷ್ಟೋ ಸಲ ನಮ್ಮ ಅಂತರಾತ್ಮ ಹೇಳ್ತಾ ಇರ್ತದೆ ಇದು ತಪ್ಪಂತ, ಅಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. 2 ರೊಟ್ಟಿ ಕಡಿಮೆ ತಿಂದರೂ ಪರವಾಗಿಲ್ಲ, ಸಾಲ ಮಾಡಿ ಶೋಕಿ ಮಾಡಬೇಡಿ, ಮೋಸ ಮಾಡಿ ಶೋಕಿ ಮಾಡಬೇಡಿ. ಯಾಕಂದರೆ ಪರಿಣಾಮ ಬಂದೇ ಬರ್ತದೆ. ಯಾರಿಂದ ಶಾಪ ತಗೋಬೇಡಿ, ಯಾರಿಗೂ ಅಯ್ಯೋ ಅನಿಸ್ಬೇಡಿ. ಯಾಕಂದರೆ ನೀವೇನು ಮಾಡಿದ್ರೂ ಅದ್ರ ಫಲ ಬಂದೇ ಬರ್ತದೆ.